ಏನು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಯಾವುದೋ ಒಂದು ಕೆಲಸ ಕಾರ್ಯಕ್ಕೂ ಕೂಡ ಆಗ್ತಾ ಇಲ್ಲ. ಅಟ್ಲೀಸ್ಟ್ ನಮ್ಮ ಬಡವರು ಮಾಲೂರು ತಾಲೂಕಿನ ಜನಕ್ಕೆ ಈ ಉಪಯೋಗಗಳೆಲ್ಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಈ ಆರೋಗ್ಯ ಶಿಬಿರಗಳನ್ನ ಹಮ್ಮಿಕೊಂಡಿದ್ದೀವಿ. ನಿನ್ನೆ ತಾನೇ ಮೊನ್ನೆ ನಮ್ಮ ಸ್ನೇಹಿತರು ನಮ್ಮ ಮಾಲೂರು ತಾಲೂಕಿನ ಟೇಕಲ್ ಹೋಬಳಿಯ ಅಧ್ಯಕ್ಷರಾದಂಥ ನಮ್ಮ ಗೋಪಿ ಅವರು ಜಾತ್ರೆ 11ನೇ ತಾರೀಕು ನಾಳೆ ಜಾತ್ರೆ, ತೊರ್ಲಕ್ಕಿನಲ್ಲಿ ಜಾತ್ರೆ ಇದೆ. ಆ ಜಾತ್ರೆಗೆ ನಮ್ಮೂರಲ್ಲಿ ಅನ್ನದಾನ ಮಾಡಿಸ್ಬೇಕು ಅಂತ ಕೇಳಿದ್ರು. ಆಯ್ತು, ಅನ್ನದಾನ ಮಾಡ್ಸಂಗಿದ್ರೆ ಮಾಡ್ಸಪ್ಪ, 11ನೇ ತಾರೀಕು ನಾನು ಊರಲ್ಲಿ ಇರೋದಿಲ್ಲ, ನೀನು ಅನ್ನದಾನ ಮಾಡಿಸಿ ಪರವಾಗಿಲ್ಲ ಅಂತ ನಮ್ಮ ಮುಖಂಡರಿಗೆ ಹೇಳಿದ್ದೆ, ಗೋಪಿ ಅವ್ರಿಗೆ ಹೇಳಿದೆ. ಅವರು ಅದಕ್ಕೊಂದು ಬ್ಯಾನರ್ ಮಾಡಿಸಿ ಪ್ರಚಾರ ಮಾಡೋ ಉದ್ದೇಶಕ್ಕೋಸ್ಕರ ಒಂದು ಬ್ಯಾನರ್ ಮಾಡಿಸಿ ದೇವರದ ಒಂದು ಫೋಟೋ ಹಾಕಿ ನಮ್ಮದು ಎಲ್ಲರದ್ದು ಕಾರ್ಯಕರ್ತರದ್ದೆಲ್ಲ ಹಾಕಿ ಅನ್ನದಾನ ಮಾಡಿಸೋದಕ್ಕೆ ಒಂದು ಬ್ಯಾನರ್ ಮಾಡಿಸಿ ಹಾಕಿದ್ದಾರೆ. ಏನು ಮಾಲೂರು ತಾಲೂಕಿನ ಶಾಸಕರಾದಂಥ ನಂಜೇಗೌಡರಿದ್ದಾರೆ, ಅವರ ತಮ್ಮ ಹಿರೇಗೌಡರು, ಅವರು ಹುಡುಗರನ್ನ ಕಲಿಸಿ ಅವ್ರನ್ನ ಬಾಯಿ ಬಂದಂಗೆಲ್ಲ ಬೈದು ಫೋನ್ ಮಾಡಿಕೊಟ್ಟು ಅವ್ರ ಹತ್ರ ಮಾತಾಡಿ, ಏನೋ ಲೋಫರ್ ನನ್ನ ಮಗನೇ, ಯಾರ್ದೋ ಬ್ಯಾನರ್ ತಗೊಂಡ್ಬಂದು ನೀನು ಇಲ್ಲಿ ಕರ್ತಾ ಇರೋದು ನಮ್ಮ ಊರಲ್ಲಿ, ಏನೋ ನಿನ್ಗೆ ಹೇಳೋರು ಕೇಳೋರು ಯಾರು ಇಲ್ವೇನೋ, ನನ್ನ ಮಗನೇ ಬರ್ತೀನಿ ಇರು ನಿನಗೆ ಅಂತೇಳಿ ಅಲ್ಲಿ ಸ್ಪಾಟ್ ಹೋಗಿ ಅವ್ನು ಹಿಡ್ಕೊಂಡು ಗೋಪಿ ಹಿಡ್ಕೊಂಡು ಹೊಡೆದಿದ್ದಾರೆ. ಗೋಪಿಗೆ ಹೋಗಿ ಹಿಡ್ಕೊಂಡು ಹೊಡೆದು ಆ ಬ್ಯಾನರ್ನೆಲ್ಲ ಕಿತ್ತಾಕಿ ಎಲ್ಲ ಬೆಂಕಿ ಇಟ್ಟು ಅರ್ಧಾಕಿದ್ದಾರೆ. ಎಷ್ಟು ದೌರ್ಜನ್ಯಗಳು ನಡೀತಾ ಇದೆ ಅಂದ್ರೆ ಮಾಲೂರು ತಾಲೂಕಲ್ಲಿ ಇವತ್ತು ಯಾರು ಕೇಳೋರಿಲ್ಲ, ಆ ರೀತಿನಲ್ಲಿ ಆಗ್ಬಿಟ್ಟಿದೆ. ಈ ಹಳೆ ಕಾಲದಲ್ಲಿ ಇವರೆಲ್ಲ ಇದ್ರು. ನಮ್ಮ ಇವಾಗ ನಾವು ಇವಾಗ ಮಾತಾಡ್ತಾ ಇದೀವಿ ದೇವರಪ್ಪ ಅವ್ರ ಬಗ್ಗೆ ಎಲ್ಲ, ಎಷ್ಟು ಅವ್ರು ಜನಗಳನ್ನ ಅವರ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರು ಅಂದ್ರೆ ಇವತ್ತು ನಿಜಕ್ಕೂ ನಾವು ಅಂತವ್ರನ್ನ ನೆನ್ಸ್ಕೊಳ್ಳೇಬೇಕು. ಇವತ್ತಿನ ರಾಜಕೀಯ ವ್ಯಕ್ತಿಗಳು ಜಿದ್ದಿನ ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ನನ್ನಿಂದ ಗೆದ್ದಿದ್ದಾರೆ ಅನ್ನೋದು ಅವ್ರ ನೆನಪೇ ಇಲ್ಲ ಅವ್ರಿಗೆ. ನನ್ನಿಂದ ಗೆದ್ದಿರೋದಂತ ಅವ್ರಿಗೆ ನೆನಪಿದ್ದಿದ್ರೆ ಇವತ್ತು ಈ ಕೆಲಸ ಮಾಡ್ತಾ ಇರಲಿಲ್ಲ. ಇವತ್ತು ಎಲ್ಲೋ ಬೇಕಾಗಿತ್ತು, ನಮ್ಮಿಂದ ಗೆದ್ದು ಮಾಲೂರು ತಾಲೂಕಿನ ಜನ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಜನ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಜನರ ಮೇಲೆ ಕೇಸ್ಗಳು ಹಾಕೋದು, ಹೊಡೆಸೋದು, FIR ಮಾಡಿಸೋದು, ಗಲಾಟೆಗಳು ಮಾಡಿಸೋದು, ಗಲಭೆಗಳು ಮಾಡಿಸೋದು, ಇಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಜನಾಂಗ ಜನಾಂಗದಲ್ಲಿ ತಂದಿ ಕೆಲಸಗಳು ಮಾಡೋದು, ಒಂದು ಜನಾಂಗದ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ರು ಅಂತ ಹೇಳ್ಬಿಟ್ಟು ಹೇಳೋದು ಎಂತ ಮುಟ್ಟಾಡಿರ್ಬೇಕಂತ ಜನ ಯೋಚನೆ ಮಾಡ್ಬೇಕು ಇವತ್ತು ದಿವಸ. ಇವತ್ತು ನಮ್ಮ ತಾಲೂಕಲ್ಲಿ, ಮಾಲೂರು ತಾಲೂಕಲ್ಲಿ ನಮ್ಮ ಸಮುದಾಯ ಇರೋದು 18,000 ಜನ. ನನಗೆ ಮತ ಕೊಟ್ಟಿರೋದೆಷ್ಟು? 50,000 ಜನ. ಎಲ್ಲಾ ಜನಾಂಗದವರು ನನಗೆ ಮತ ಕೊಟ್ಟಿರೋದಕ್ಕೆ ಅಷ್ಟು ಓಟ್ ಬಂದಿರೋದು ನನಗೆ. ಇವತ್ತು ಒಂದು ಜನಾಂಗದವ್ರನ್ನ ಯಾಮಾರಿಸಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ವೇದಿಕೆಯಲ್ಲಿ ನಾವು ಆರೋಗ್ಯ ಶಿಬಿರ ಮಾಡ್ತಾ ಇರೋದು, ನಾವೆಲ್ಲ ಇದೆಲ್ಲ ಮಾತಾಡಬಾರ್ದು, ರಾಜಕೀಯ ಮಾತಾಡಬಾರ್ದು ಅಂತಲೇ ನಾವು ಇದುವರೆಗೂ ಯಾವ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಮಾತಾಡ್ತೀರ. ನಮ್ಮ ಆರೋಗ್ಯ ಶಿಬಿರ ಜನಕ್ಕೆ ಒಳ್ಳೇದಾಗ್ಲಿ, ಪಕ್ಷಾತೀತವಾಗಿ ಎಲ್ಲಾ ಜನಾಂಗದವ್ರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರೂ ತೋರಿಸ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ನಾವಿದ್ರೆ ಬೇಕಂತ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡೋದು ಇವೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಮಾಸ್ತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದಾನೆ. ಎಂತ ಸರ್ಕಲ್ ಇನ್ಸ್ಪೆಕ್ಟರ್ ಅಂತಂದ್ರೆ ಭ್ರಷ್ಟ ಸರ್ಕಲ್ ಇನ್ಸ್ಪೆಕ್ಟರ್. ಏನ್ ಇವತ್ತು ಮಾಲೂರು ತಾಲೂಕಿನ ನಂಜೇಗೌಡರಿದ್ದಾರೆ, ಅವ್ರ ಮನೆ ಚೀಟ ಆಗಿರೋಂತ ಸರ್ಕಲ್ ಇನ್ಸ್ಪೆಕ್ಟರ್. ಇವತ್ತು ಅವ್ರ ಕುಟುಂಬದವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಬಂದಿರೋಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಾಸ್ತಿ ಇನ್ಸ್ಪೆಕ್ಟರ್. ಇವತ್ತು ನಮ್ಮ ಗೋಪಿಗೆ ತಿಳಿಸ್ತಾರೆ. ಗೋಪಿ ಏನಂತಾರೆ ಅಂದ್ರೆ, ನನ್ನ ಹೊಡೆದಿರೋದು ಬೇರೆ ನಂಜೇಗೌಡ ತಮ್ಮ ಹಿರೇಗೌಡ ಮಾತ್ರ ಹೊಡೆದಿರೋದು ನನಗೆ. ಆದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀವು ನಿಮ್ಮ ಜೊತೆ ಯಾರೆಲ್ಲ ಬಂದಿದ್ರು ಅವ್ರ ಜೊತೆ ಅವ್ರ ಹೆಸರುಗಳು ಸೇರಿಸಿ, ವಿಜಯ್ ಕುಮಾರ್ ಅಂತ ಒಬ್ಬ ಹುಡುಗ ಅವನ ಹೆಸರು ಸೇರಿಸಿ, ಇನ್ನೊಬ್ಬ ಹೆಸರೇನು, ಇನ್ನೊಬ್ಬ ಹೆಸರು ಹೇಳ್ತಾರೆ ಪೊಲೀಸರು ಹೇಳ್ತಾರೆ, ಹರೀಶ್ ಅನ್ನೋ ಒಬ್ಬ ಹುಡುಗ ಅವನ ಹೆಸರು ಸೇರಿಸ್ರಿ ಹಾಗೂ ಇತರರು ಅಂತ ಹೇಳ್ಬಿಟ್ಟು ಸೇರಿಸ್ರಿ ಅಂತ ಹೇಳಿ ಅವ್ರಿಗೆ ಒತ್ತಡಗಳು ಮಾಡಿಕೊಂಡು ನಿನ್ನೆ 12 ಗಂಟೆಯಿಂದ ರಾತ್ರಿ ಮಧ್ಯಾಹ್ನ 12ರಿಂದ ರಾತ್ರಿ 12 ಗಂಟೆವರೆಗೂ ಸ್ಟೇಷನ್ ಅಲ್ಲಿ ಕುತ್ಕೊಂಡು ಧರಣಿ ಮಾಡಿ ಆಮೇಲೆ ಇವರು ಒಂದು FIR copy ಕೊಡ್ತಾರೆ. ಅದು ಏನು, ಅವ್ರ ಹತ್ರ ಬರ್ಸ್ಕೊಂಡು ಇತರರು ಚಾಲಕರು ಅಂತ ಹೇಳ್ಬಿಟ್ಟು ಬರ್ಕೊಡಿ ಅಂತೇಳಿ ಬಲವಂತ ಮಾಡಿ ಹೋದ್ರೆ ಹೋಗ್ಲಿ ಅಂತ ಲಾಸ್ಟ್ ಅಲ್ಲಿ ಅವರು ಹಿರೇಗೌಡರು ಹಾಗೂ ಚಾಲಕರು ಮತ್ತು ಇತರರು ಅಂತ ಬರ್ಕೊಟ್ಟಿದ್ದಾರೆ. ಆದ್ರೆ FIR ಮಾಡ್ಬೇಕಾದ್ರೆ FIR copy ಇವ್ರಿಗೊಂದು ಪ್ರೂಫ್ ತೋರಿಸ್ತಾರೆ, ಹಿರೇಗೌಡರು ಹಾಗೂ ಚಾಲಕರು ಮತ್ತು ಇತರರು ಅಂತ ಒಂದು FIR copy ತೋರಿಸ್ತಾರೆ, ಪ್ರಿಂಟ್ ಔಟ್. ಆದ್ರೆ ಫೈನಲ್ ಕೊಟ್ಟಿರೋದು ಎಂತದಂತಂದ್ರೆ, ಒಬ್ಬ ಅಡಿಷನಲ್ SP, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇಬ್ರು ಸೇರ್ಕೊಂಡು ಕೊಟ್ಟಿರೋದು FIR ಯಾವ ತರ ಅಂತಂದ್ರೆ ಹಿರೇಗೌಡ ಚಾಲಕ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಏನರ್ಥ, ಹಿರೇಗೌಡರೆಲ್ಲ ಹೊಡೆದಿರೋದು, ಅವ್ರ ಚಾಲಕ ಹೊಡೆದಿರೋದು, ಹಿರೇಗೌಡರಿಗೂ ಇದಕ್ಕೆ ಸಂಬಂಧನೇ ಇಲ್ಲ. ಈ ರೀತಿ ಕೇಸ್ಗಳು ಮುಚ್ಚಾಕ್ತಾರೆ ಅಂತಂದ್ರೆ ಇವತ್ತು ಊರಲ್ಲಿರೋದು ಒಬ್ಬರ ಮನೆ ಹೆಂಗೆ ಅವ್ರು ಓಡಾಡೋದು, ಹೆಂಗ್ ಓಡಾಡೋದು? ಆತ ಕೂಡ ಇದೇ ಗೌಡ್ರ ಕುಟುಂಬದಲ್ಲಿ ಹುಟ್ಟಿರಂತ ಗೋಪಿನಾಥ್ ಗೌಡ ಅಂತವ್ರನ್ನ ಹೊಡಿತಾರೆ ಅಂತಂದ್ರೆ ಎಂತವ್ರ ವ್ಯಕ್ತಿಗಳು ಇರ್ಬೇಕು ಇವರೆಲ್ಲ. ಇವತ್ತು ಅವ್ರ ರಕ್ಷಣೆ ಯಾರು? ಒಬ್ಬ ನ್ಯಾಯ ಕೊಡ್ಬೇಕಾಗಿರೋಂತ ಒಂದು ಸರ್ಕಲ್ ಇನ್ಸ್ಪೆಕ್ಟರ್, ಒಂದು ಪೊಲೀಸ್ ಅಧಿಕಾರಿಗಳು ಇಂಥ ಒಂದು ಭ್ರಷ್ಟರಿಗೆ ಬೆಂಬಲವಾಗಿ ನಿಲ್ತಾರೆ ಅಂತಂದ್ರೆ ಮಾಲೂರು ತಾಲೂಕಲ್ಲಿ ಹೆಂಗೆ ರಾಜಕೀಯ ಜನಗಳು ಹೆಂಗ್ ಬದುಕಬೇಕು, ಜೀವನ ಹೆಂಗ್ ಮಾಡ್ಬೇಕು? ಇವತ್ತು ಮಾಲೂರು ತಾಲೂಕಲ್ಲಿ ಇನ್ನೊಬ್ರು ಬಂದಿದ್ದಾರೆ ಹೊಸದಾಗಿ ತಹಸೀಲ್ದಾರ್. ಆ ತಹಸೀಲ್ದಾರ್ ತಾಯಿ ಯಾವ ತರ ಅಂತಂದ್ರೆ, ಒಬ್ರು ನಂಜೇಗೌಡರ ಕುಟುಂಬದನ್ನ ಅವ್ರು ಮಾಡೋ ಭ್ರಷ್ಟಾಚಾರಗಳನ್ನೆಲ್ಲ ಉಳಿಸೋದಕ್ಕೆ ಬಂದಿರೋ ಸರ್ಕಲ್ ಇನ್ಸ್ಪೆಕ್ಟರ್, ಮಾಲೂರು ತಾಲೂಕಲ್ಲಿ ಬಂದಿರಂತ ತಹಸೀಲ್ದಾರು ಮಾಲೂರು ತಾಲೂಕಲ್ಲಿರುವಂತ ಗೋಮಾಲಗಳು ಸರ್ಕಾರಿ ಜಮೀನುಗಳನ್ನೆಲ್ಲ ಬೇರೆಯವರ ಹೆಸರುಗಳಲ್ಲಿ ಮಾಡಿಸಿ ಅವರಿಗೆ ದುಡ್ಡು ಮಾಡ್ಕೊಡಕ್ಕಂತ ಬಂದಿರಂತ ತಹಸೀಲ್ದಾರ್. ಇಂಥವರೆಲ್ಲ ಇದ್ರೆ ಮಾಲೂರು ತಾಲೂಕಿನ ನಿಜವಾದ ಬಡವರಿಗೆ, ರೈತರಿಗೆ, ಜನಕ್ಕೆ ಯಾವ ತರ ನ್ಯಾಯ ಸಿಗುತ್ತೆ, ಯಾವ ಮಟ್ಟಕ್ಕೆ ನ್ಯಾಯ ಸಿಗುತ್ತೆ? ಇವತ್ತು ಈ ಮಟ್ಟಕ್ಕೆ ಮಾಲೂರು ತಾಲೂಕಲ್ಲಿ ನಡೀತಾ ಇದೆ.